ಮನೆಯ ಮುಖ್ಯ ದ್ವಾರದ ಮೇಲೆ ನಾವು ತಿಳಿಸುವ ಹಾಗೆ ಈ ವಸ್ತುಗಳನ್ನು ಕಟ್ಟುವುದರಿಂದ ಮನೆಗೆ ಯಾವ ದೃಷ್ಟಿ ದೋಷವೂ ಆಗುವುದಿಲ್ಲ. ನಕಾರಾತ್ಮಕ ಶಕ್ತಿಗಳು ಏನಾದರೂ ನಿಮ್ಮ ಮನೆಯಲ್ಲಿದ್ದರೂ ಅವೆಲ್ಲವೂ ಸಹ ಕಳೆದು ಹೋಗುತ್ತೆ ಹಾಗೂ ಮನೆಯಲ್ಲಿ ಅದೃಷ್ಟ ದೇವತೆ ನೆಲೆಸುತ್ತಾಳೆ. ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ. ಮನೆಯ ಯಜಮಾನನಿಗೆ ಆದಾಯ ಹೆಚ್ಚಾಗುತ್ತೆ ಹಾಗೂ ಮನೆಯಲ್ಲಿ ಯಾವುದೇ ರೀತಿಯ ದೋಷ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಹಾಗಾದರೆ ಯಾವೆಲ್ಲ ವಸ್ತುಗಳನ್ನು ಕಟ್ಟಬೇಕು ಗುರುಗಳೇ ಅಂತ ನೀವು ಕೇಳೋದಾದರೆ ಖಂಡಿತ ಹೇಳ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ತಲುಪುತ್ತೆ. ಹಾಗೂ ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೂ ಸಮಸ್ಯೆಗಳು ಕಾಡುತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ, ಅದಕ್ಕೆ ಉತ್ತರಿಸುವ ಮೂಲಕ ನಾವು ಪರಿಹಾರವನ್ನು ತಿಳಿಸುತ್ತೇವೆ. ಮನೆಯೆಂದ ಮೇಲೆ ಹಣಕಾಸಿನ ಸಮಸ್ಯೆ ಆಗುವುದು ಸಹಜವೇ, ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ. ಅದಕ್ಕಾಗಿ ಕೆಲವು ನಿಯಮಗಳನ್ನು ಪಾಲಿಸಿದ್ದೆ ಆದರೆ ಹಣಕಾಸಿನಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಬರುವುದಿಲ್ಲ ಹಾಗೂ ಮನೆಯಲ್ಲಿರುವವರೆಲ್ಲರೂ ಆರೋಗ್ಯವಂತರಾಗುತ್ತಾರೆ. ಯಾವೆಲ್ಲ ವಸ್ತುಗಳನ್ನು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟುವುದರಿಂದ ದೋಷಗಳು ನಿವಾರಣೆ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಮನೆ ಹೇಗಿರಬೇಕು ಅಂತ ನೋಡುವುದಾದರೆ, ಮನೆಯ ಒಳಗೆ ಪ್ರವೇಶ ಮಾಡುತ್ತಿದ್ದಂತೆ ಮನೆಯ ಮುಖ್ಯ ದ್ವಾರಕ್ಕೆ ಎದುರಾಗಿ ಸ್ಲಿಪ್ಪರ್ ಸ್ಟ್ಯಾಂಡ್ ಅಥವಾ ಸ್ಲಿಪ್ಪರ್ ಅನ್ನು ಬಿಡುವ ಹಾಗೆ ಇಡಬಾರದು. ಪಾದರಕ್ಷೆಗಳು ಮನೆಯ ಪ್ರವೇಶ ಮಾಡುವಾಗ ಇದ್ದರೆ ಮಹಾಲಕ್ಷ್ಮಿ ಆಗಮನ ಆಗುವುದಿಲ್ಲ. ಮುಸ್ಸಂಜೆ ವೇಳೆಯಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಪಾದರಕ್ಷೆಗಳನ್ನು ಮನೆಯ ಮುಂದೆ ಬಿಡಬಾರದು. ಬದಲಿಗೆ ಸೈಡಿಗೋ ಅಥವಾ ಬೇರೆ ಕಡೆ ಬಿಡುವುದನ್ನು ನೋಡಿಕೊಳ್ಳಬೇಕು. ಹಾಗೂ ಸಂಜೆ ಸಮಯ ಯಾವುದೇ ಕಾರಣಕ್ಕೂ ನೀವು ಮುತ್ತೈದೆ ಹೆಂಗಸರು ಮನೆಯಲ್ಲಿ ಕಣ್ಣೀರು ಹಾಕುವುದನ್ನು ನಿಷೇಧ ಮಾಡಬೇಕು. ಹಾಗೂ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಪಾತ್ರೆ ಪಗಡೆಗಳು ಇದ್ದರೂ ಸಂಜೆ ಹೊತ್ತು ಅದನ್ನು ತೊಳೆಯಬಾರದು ಹಾಗೂ ಮನೆ ಕಸಗುಡಿಸಬಾರದು. ಮನೆಯಂದ ಮೇಲೆ ಯಾವಾಗಲೂ ಶುಚಿತ್ವ ಇರಲೇಬೇಕು. ಶುಚಿತ್ವವೇ ದೈವತ್ವವು ಅನ್ನುವ ಹಾಗೆ ಯಾವ ವಸ್ತುಗಳು ಅಲ್ಲಲ್ಲೇ ಬಿದ್ದಿರುತ್ತೋ ಮತ್ತು ಮನೆ ಶುಚಿಯಾಗಿಲ್ಲ ಅನ್ನುವುದಾದರೆ ದರಿದ್ರ ಲಕ್ಷ್ಮಿಯ ಆಗಮನವಾಗುತ್ತೆ. ಆದ್ದರಿಂದ ಅಡಿಗೆ ಕೋಣೆ ಯಾವಾಗಲೂ ಶುದ್ಧವಾಗಿರಬೇಕು, ನೀರಾಗಿ ಗಲೀಜಾಗಿ ಇರಲೇಬಾರದು. ಮನೆಯನ್ನು ಆಗಾಗ್ಗೆ ಒರೆಸಿಕೊಳ್ಳುತ್ತಿರಬೇಕು. ಒಂದು ಸ್ವಲ್ಪವೂ ಕಸ ಕಡ್ಡಿಗಳು ಕಾಣಿಸುವ ಹಾಗೆ ಇರಬಾರದು. ಈಗ ವಿಚಾರದಲ್ಲಿ ತಿಳಿಸಿರುವ ಹಾಗೆ ಯಾವೆಲ್ಲ ವಸ್ತುಗಳನ್ನು ಬಟ್ಟೆಯಲ್ಲಿ ಸೇರಿಸಿ ಮನೆಯ ಮುಖ್ಯ ದ್ವಾರದ ಮೇಲೆ ಅಂದರೆ ಮನೆಯ ಒಳಭಾಗದಲ್ಲಿ ಕಟ್ಟಬೇಕು ಅಂತ ತಿಳಿಸ್ತೀನಿ ನೋಡಿ. ಮೊದಲನೇದಾಗಿ ಅರಿಶಿಣದ ಕೊಂಬು. 3 ಅರಿಶಿಣದ ಕೊಂಬನ್ನು ತೆಗೆದುಕೊಳ್ಳಿ ಹಾಗೂ 3 ಒಣಮೆಣಸಿನಕಾಯಿಯನ್ನು ತೆಗೆದುಕೊಳ್ಳಬೇಕು ಹಾಗೂ 4ರಿಂದ 5 ಲವಂಗವನ್ನು ತೆಗೆದುಕೊಳ್ಳಿ. ಅದಾದ ಬಳಿಕ ಹುತ್ತದ ಮಣ್ಣನ್ನು ಒಂದು ಮುಷ್ಟಿಯಷ್ಟು ತೆಗೆದುಕೊಳ್ಳಬೇಕು.
ಒಂದು ಹಸಿರು ಬಣ್ಣದ ಚೀಲದ ರೀತಿ ಮಾಡಿಕೊಂಡು ಅದಕ್ಕೆ ಎಲ್ಲವನ್ನು ಹಾಕಿ ಹಳದಿ ದಾರದಿಂದ ಕಟ್ಟಿ ಮನೆಯ ಮುಖ್ಯ ದ್ವಾರದ ಮೇಲೆ, ಅಂದರೆ ಒಳಭಾಗದ ಮುಖ್ಯ ದ್ವಾರದ ಮೇಲೆ ಕಟ್ಟಬೇಕು. ಮಂಗಳವಾರದ ದಿನ ಅಥವಾ ಶುಕ್ರವಾರದ ದಿನ ಇದನ್ನು ಕಟ್ಟಬೇಕು. ಕಟ್ಟಿದ 15 ದಿನಕ್ಕೊಮ್ಮೆ ಇದನ್ನು ಬದಲಾಯಿಸುತ್ತಾ ಬರಬೇಕು. ಈ ರೀತಿ ಮಾಡಿ ನೋಡಿ, ಮನೆಯ ಯಾವ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಹಾಗೂ ಮನೆಯಲ್ಲಿರುವವರು ಉತ್ತಮ ರೀತಿಯ ಆರೋಗ್ಯವಂತರಾಗುತ್ತಾರೆ. ಒಳ್ಳೆಯ ಹಣಕಾಸು ಸಮೃದ್ಧಿಯಾಗುತ್ತೆ. ವ್ಯಾಪಾರ ಅಭಿವೃದ್ಧಿ ಅನ್ನೋದು ಆಗುತ್ತೆ. ವ್ಯಾಪಾರ ಮಾಡುವ ಸ್ಥಳದಲ್ಲಿ ಈ ರೀತಿ ಮಾಡುವುದರಿಂದ ಒಳ್ಳೆಯ ವ್ಯಾಪಾರ ಸಹ ನಡೆಯುತ್ತೆ. ಹಾಗೂ ಸ್ನೇಹಿತರೆ, ಮನೆಯ ಜೀವನ ಉತ್ತಮವಾಗಿ ನಡೆಯುತ್ತೆ. ಯಾರೊಬ್ಬರಿಗೂ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ಕಾಡುತ್ತಿದ್ದರೂ ಎಲ್ಲವೂ ಪರಿಹಾರವಾಗುತ್ತೆ. ಜೀವನದ ಯಾವುದೇ ಸಮಸ್ಯೆಗಳಿಂದ ಶಾಶ್ವತ ಪರಿಹಾರ ಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕರು ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಎಲ್ಲ ಸಮಸ್ಯೆಗೂ ಪರಿಹಾರ ನೀಡ್ತಾರೆ. ಧನ್ಯವಾದ.